ಎಲ್ಲರಿಗೂ ನಮಸ್ಕಾರ ಮ್ಯಾಥ್ ಎಜುಕೇಶನ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಟುಡೇಸ್ ಕಾನ್ಸೆಪ್ಟ್ ಈಸ್ ಟ್ರಿಗ್ನೋಮೆಟ್ರಿ ಕನ್ನಡದಲ್ಲಿ ತ್ರಿಕೋಣ ಮೇತಿ ಅಂತ ಕರಿತೀವಿ ವಿ ವಿನೋ ಟ್ರೈ ಮೀನ್ಸ್ ತ್ರೀ ಟ್ರೈ ಮೀನ್ಸ್ ತ್ರೀ ಗೊನೋ ಮೀನ್ಸ್ ಸೇಪ್ ಆರ್ ಸೈಡ್ ಮೆಟ್ರಿ ಮೀನ್ಸ್ ಮೇಝರ್ ಮೂರು ಸೈಡ್ಸ್ಗಳನ್ನು ಅಥವಾ ಮೂರು ಭಾವಗಳನ್ನು ಹೊಂದಿರತಕ್ಕಂತ ಆಕೃತಿಯನ್ನು ನಾವು ಏನಂತ ಕರಿತೀವಿ ತ್ರಿಭುಜ ಅಂತ ಕರಿತೀವಿ ಇದು ಟ್ರಿಗ್ನೋಮೆಟ್ರಿ ಕಾನ್ಸೆಪ್ಟ್ ಇಟ್ ಕಂಪ್ಲೀಟ್ಲಿ ಡಿಪೆಂಡ್ಸ್ ಅಪಾನ್ ರೈಟ್ ಆಂಗಲ್ ಟ್ರ್ಯಾಂಗಲ್ ಇದು ಲಂಬ ಕೋಣ ತ್ರಿಭುಜದ ಮೇಲೆ ಡಿಪೆಂಡ್ ಆಗಿರತಕ್ಕಂತ ಕಾನ್ಸೆಪ್ಟ್ ಮೆಟ್ರಿ ಮೀನ್ಸ್ ವಿ ಮೆಜರ್ಮೆಂಟ್ ಮೇಜರ್ಮೆಂಟ್ ಬೈ ಸೀಯಿಂಗ್ ದಿಸ್ ತ್ರೀ ತ್ರೀ ಟ್ರೈ ಆ್ಯಂಡ್ ಗೋನೋ ಸೇಪ್ಸ್ ಆ್ಯಂಡ್ ಮೆಟ್ರಿ ಮೆಜರ್ಸ್ ಬೈ ಸೀಯಿಂಗ್ ದಿಸ್ ವಿ ಕ್ಯಾನ್ ಡಿಫೈನ್ ಟ್ರಿಗ್ನೊಮೆಟ್ರಿ ಆಸ್ ಎ ಇಟ್ ಈಸ್ ಅ ಬ್ರ್ಯಾಂಚ್ ಆಫ್ ಮೆಥಮೆಟಿಕ್ಸ್ ಆ್ಯಂಡ್ ಇಟ್ ಸ್ಟಡಿ ದ ರಿಲೇಷನ್ಶಿಪ್ ಬಿಟ್ವೀನ್ ಆ್ಯಂಗಲ್ಸ್ ಆ್ಯಂಡ್ ಸೈಡ್ಸ್ ಅಪ್ ಅ ಟ್ರ್ಯಾಂಗಲ್ ತ್ರಿಕೋಣ ಮಿತಿಯು ತ್ರಿಭುಜದ ಬಾಹು ಮತ್ತು ಕೋಣಗಳ ನಡುವಿನ ಸಂಬಂಧದ ಬಗ್ಗೆ ಅಧ್ಯಯನ ಮಾಡುವ ಗಣಿತದ ಶಾಖೆ ಐತೆ ಅಂತ ನಾವು ಹೇಳ್ಬೋದು ನೆಕ್ಸ್ಟ್ ಈಸ್ ದಿಸ್ ಟ್ರಿಗ್ನೋಮೆಟ್ರಿ ಹ್ಯಾಸ್

ನೋಡಿ ಸಾರಿ ಸೆಕೆಂಡ್ ಅಲ್ಲ ಕೋಸೆಕೆಂಟ್ ಐದನೇದು ಸೆಕೆಂಡ್ ಆರನೇದು ಕೋಟ್ಯಾಂಜೆಂಟ್ ಇದನ್ನ ನಾವು ಕಾಮನ್ ಆಗಿ ಯಾವ ರೀತಿ ಕರಿತೀಪಾ ಅಂತಂದ್ರೆ ಈಗ ಯಾವ್ದಾದ್ರು ನಾವು ಆಂಗಲ್ ಅನ್ನ ತೀಟಾ ಅಂತ ಅಂತಂದ್ರೆ ಇಟ್ ಬಿಕಮ್ಸ್ ಸೈನ್ ತೀಟಾ ಇಟ್ ಈಸ್ ಕಾಸ್ ತೀಟಾ ಇಟ್ ಇಸ್ಟ್ಯಾನ್ ತೀಟಾ ಇಟ್ ಇಸ್ ಕೊಸಕ್ ತೀಟಾ ಇಟ್ ಇಸ್ ಸಕ್ ತೀಟಾ ಅಂಡ್ ಇಟ್ ಈಸ್ ಕಾಡ್ತೀಟಾ ಕಮ್ ಟು ದ ನೆಕ್ಸ್ಟ್ ಕಾನ್ಸೆಪ್ಟ್ಸ್ ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್ ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್ ತ್ರಿಕೋನ ಮೀತಿಯ ಅನುಪಾತಗಳು ಈ ಟ್ರಿಗ್ನೊಮೆಟ್ರಿ ಅಂತಕ್ಕಂಥದ್ದು ಲಂಬ ಕೋಣ ತ್ರಿಭುಜದ ಮೇಲೆ ಡಿಪೆಂಡ್ ಆಗಿದೆ ಅಂತ ನಾನು ಫಸ್ಟ್ ಹೇಳ್ತೀನಿ ಇಟ್ ಈಸ್ ಕಂಪ್ಲೀಟ್ಲಿ ಡಿಪೆಂಡ್ಸ್ ಅಪಾನ್ ರೈಟ್ ಆ್ಯಂಗಲ್ ಟ್ರ್ಯಾಂಗಲ್ ಲೆಟಸ್ ಟೇಕ್ ಅ ರೈಟ್ ಆ್ಯಂಗಲ್ ಟ್ರ್ಯಾಂಗಲ್ Name it as A B C. It is right angle. If you take angle theta here, if you take angle theta here, it will become opposite side. It is opposite to angle theta, and it will become adjacent side. It is adjacent to the angle theta, and it is hypotenuse. ಇಟ್ ಈಸ್ ಅಪೋಸಿಟ್ ಟು ರೈಟ್ ಆ್ಯಂಗಲ್ ಈ ಅಪೋಸಿಟ್ ಸೈಡನ್ನು ಕನ್ನಡದಲ್ಲಿ ಅಭಿಮುಖ ಬಾಹು ಅಂತ ಕರಿತೀವಿ ಅಡ್ಜಸೆಂಟ್ ಸೈಡನ್ನು ಪಾರ್ಶ್ವಬಾಹು ಅಂತ ಕರಿತೀವಿ ಈ ಹೈಪೋಟೋನಸನ್ನು ವಿಕರ್ಣಬಾಹು ಅಂತ ಕರಿತೀವಿ ಒಂದು ವೇಳೆ ನಾವೇನಾದರೂ ಇಪ್ ಯು ಟೇಕ್ ತೀಟ ಹಿಯರ್ ಈ ತೀಟಾ ಇಲ್ಲಿ ತೊಗೊಂಡೆ ಅಂತಂದ್ರೆ ಇಟ್ ವಿಲ್ ಬಿಕಮ್ ಅಪೋಸಿಟ್ ಸೈಡ್ ದಿಸ್ ಸೈಡ್ ಬಿಕಮ್ ಅಪೋಸಿಟ್ ಸೈಡ್ ಬಿಕಾಸ್ ಇಟ್ ಈಸ್ ಅಪೋಸಿಟ್ ಟು ದಿಸ್ ಆ್ಯಂಗಲ್ ತೀಟಾ ಆ್ಯಂಡ್ ಇಟ್ ವಿಲ್ ಬಿಕಮ್ ಅಡ್ಜಸ್ಟೆಂಟ್ ಸೈಡ್ एंड इट इस अपोजिटू रईट एंगल इट इस विकर्ण बाहुो ट्रिग्नोमेट्रिक रेशो जस्ट स्टडीडी दैट फंशन ट्रिग्निक रेशोज इट हर दोज सैनस को ना तीटा तक फस्टिकीट नैक्स्ट बिकम cos theta. Third one is tan theta. Sin theta it is ratio of opposite side divided by hypotenuse side. Cos theta is adjacent divided by adjacent divided by hypotenuse. Tan theta becomes opposite divided by adjacent.

It means we can write hypotenuse divided by opposite. second theta is the reciprocal of cos theta. Then we can write it as hypotenuse divided by adjacent. And cot theta is reciprocal of tan theta. We can write as adjacent divided by opposite side. ಈ ಎಲ್ಲ ಸಿಕ್ಸ್ ಫಂಕ್ಷನ್ಸು ತಮ್ಮದೇ ಆದ ಸಂಬಂಧಗಳ ಹೊಂದಿದಾವೆ ಇಲ್ಲಿ ನೋಡ್ರಿ ಇಟ್ ಈಸ್ ದ ರೆಸಿ ಆಫ್ ಕೋ ಕೊಕ್ ಕೊಸಕ್ ತೀಟ ಇಸ್ ರೆಸಿ ಆಫ್ ಸೈನ್ ತೀಟ ಅಂತಂದ್ರೆ ನಾವೀಗ ಕೊಸಕ್ತೀಟನ್ನ ಒನ್ ಡಿವೈಡೆಡ್ ಬೈ ಸೈನ್ ತೀಟ ಅಂತ ಬರಿಬೋದು ಅದೇ ರೀತಿ ಸೆಕೆಂಡ್ ತೀಟ ಅಣ್ಣ ಒನ್ ಡಿವೈಡೆಡ್ ಬೈ ಕಾಸ್ ತೀಟ ಅಂತ ಬರಿಬೋದು ಈ ಕಾಟ್ थीटाನ 1 / ಟ್ಯಾನ್ थीटा ಅಂತ ಬರಿಬಹುದು ಹೌದಾ ಇಲ್ಲಿ ಸಿయర్ ಇಲ್ಲಿ ವಿಕರ್ಣ ಬಾಹು ಇಲ್ಲ ಇಟ್ ಡಸ್ ನಾಟ್ ಹಾವ್ ಅ ಹೈಪोटेन्यूज ಅಪೋಸಿಟ್ ಸೈಡ್ ಐತಿ ಅಡ್ಜಸೆಂಟ್ ಸೈಡ್ ಐತಿ sin थीटा ಒಳಗ ಅಪೋಸಿಟ್ ಸೈಡ್ ಐತಿ cos थीटा ಒಳಗ ಅಡ್ಜಸೆಂಟ್ ಸೈಡ್ ಐತಿ ಹಾಗಾದ್ರೆ ನಾವು ಟ್ಯಾನ್ थीटाನ sin थीटा / ಕಾಸ್ತೀಟಾ ಅಂತ ಬರಿಬೋದು ಹೌದಾ ನಾವು ಕಾರ್ಡ್ ತೀಟಾನ ಬರೆದಿದ್ದೀವಿ ಜಸ್ಟ್ ಕಾರ್ಡ್ ತೀಟಾ ಇಸ್ ಈಕ್ವಲ್ಸ್ ಟು ಒನ್ ಡಿವೈಡೆಡ್ ಬೈ ಟ್ಯಾನ್ ತೀಟಾ ಈ ಕಾರ್ಡ್ ತೀಟಾ ಅಂತಕ್ಕಂಥದ್ದು ಈ ಟ್ಯಾನ್ ತೀಟದ ರಸಿ ಪ್ರಕೋಲ ಆತಂದ್ರೆ ಕಾರ್ಡ್ ತೀಟಾ ನಾವ ಕಾಸ್ತೀಟ ಡಿವೈಡೆಡ್ ಬೈ ಸೈನ್ ತೀಟ ಅಂತ ಬರಿಬೋದು ಹೌದಾ ಡೀಸ್ ಆರ್ ದ ಸಿಕ್ಸ್ ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್ ಸೈನ್ ತೀಟಾ ಇಸ್ ಈಕ್ವಲ್ಸ್ ಟು ಅಪೋಸಿಟ್ ಡಿವೈಡೆಡ್ ಬೈ ಹೆಪೋಟೊನೂಸ್ cos theta is equals to adjacent divided by hypotenuse tan theta is equals to opposite divided by adjacent and cosec theta is equal to hypotenuse divided by opposite secant theta equals to hypotenuse divided by adjacent cot theta is equals to adjacent divided by opposite you move, ramaga and antandra you you move easily now these three are reciprocal of thre these three okay